ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ನಿಮ್ಗೆ ನಕ್ಷತ್ರಗಳ ಬಗ್ಗೆ ವಿಡಿಯೋಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ಯಾವ ಯಾವ ನಕ್ಷತ್ರಕ್ಕೆ ಯಾವ ಯಾವ ನಕ್ಷತ್ರ ಸೂಟ್ ಆಗತ್ತೆ, ಯಾವ ಯಾವ ನಕ್ಷತ್ರದಲ್ಲಿ ಒಳ್ಳೆ ಫಲಗಳು ಬರುತ್ತೆ, ಯಾವ ಯಾವ ನಕ್ಷತ್ರದಲ್ಲಿ ಕೆಟ್ಟ ಫಲಗಳಿರುತ್ತೆ, ಹಾಗೆ ನಿಮ್ಮ ಈ ನಕ್ಷತ್ರ ನಿಮ್ಮನ್ನ ಯಾವ ರೀತಿ ತಗೊಂಡು ಹೋಗುತ್ತೆ, ನೀವು ಯಾವ ರೀತಿ ಇರ್ತೀರಾ, ನಿಮ್ಮ ಅಧಿದೇವತೆ ಯಾರು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಆದ್ರೆ ಯಾವ ಒಂದು ವಿಷಯ ಕೂಡ ಸಾದಾ ಸೀದವಾಗಿರುತ್ತೆ, ಏನು ನಡೆಯುತ್ತೆ ನಿಮ್ಮ ಜೀವನದಲ್ಲಿ ಅದೇ ನಡೆಯುತ್ತೆ. ಹಾಗಾಗಿ ತಪ್ಪದಿರಾ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೋಡಿ, ಈಗ ಕೃತಿಕ ನಕ್ಷತ್ರ. ಈ ಕೃತಿಕ ನಕ್ಷತ್ರ ಅನ್ನೋದು, ಈ ಕೃತಿಕ ನಕ್ಷತ್ರ ಮೇಷ ರಾಶಿಯಲ್ಲಿ ಬರುತ್ತೆ. ಅದು ಮೊದಲನೇ ಪಾದ. ಯಾರೆಲ್ಲ ಕೃತಿಕಾ ನಕ್ಷತ್ರದ ಮೊದಲನೇ ಪಾದದವರಾಗಿರ್ತೀರಾ ಅವರೆಲ್ಲ ಮೇಷ ರಾಶಿಯೊಳಗಿರ್ತೀರಾ. ಈ ಆ 2, 3, 4ನೇ ಪಾದ ವೃಷಭ ರಾಶಿಗೆ ಹೋಗುತ್ತೆ ಅಂತ ಅಲ್ಲಿ ಡಿವೈಡ್ ಆಗತ್ತೆ. ಫಸ್ಟ್ ಮೊದಲನೇ ಪದ ಮೇಷ ರಾಶಿ, 2, 3, 4ನೇ ಪದ ವೃಷಭ ರಾಶಿ ಆಗತ್ತೆ. ಹಾಗೆ ನಕ್ಷತ್ರಾಧಿಪತಿ ಅಂತ ಬಂದಾಗ ರವಿ ಆಗಿರ್ತಾರೆ, ಸೂರ್ಯ. ರಾಶಿಯ ಮೊದಲನೇ ಪಾದದವರಿಗೆ ರಾಶಿಯ ಅಧಿಪತಿ ಮೇಷ, ಮೇಷ ರಾಶಿಯ ಅಧಿಪತಿ ಕುಜ ಆಗಿರ್ತಾರೆ. ವೃಷಭ ರಾಶಿಯಲ್ಲಿ ಶುಕ್ರ ಅಧಿಪತಿ ಆಗಿರ್ತಾರೆ. ಹಾಗಾಗಿ ಕೃತಿಕಾ ನಕ್ಷತ್ರದ ಅಧಿದೇವತೆ ಬಂದು ಅಗ್ನಿ. ಅಗ್ನಿ ಅಂದ್ರೆ ಬೆಂಕಿ, ಜ್ವಾಲೆ, ಗೊತ್ತಲ್ಲ. ಆ ಅಗ್ನಿ ದೇವರು ಹೇಗಿರ್ತಾರೋ ಈ ನಕ್ಷತ್ರದವ್ರು ಕೂಡ ಹಾಗೆ ಇರ್ತಾರೆ ಅಂತ ಅರ್ಥ. ನೋಡಿ, ಈ ಕೃತಿಕಾ ನಕ್ಷತ್ರ ರಾಕ್ಷಸ ಗಣಕ್ಕೆ ಸೇರುತ್ತೆ. ಈ ಕೃತಿಕಾ ನಕ್ಷತ್ರದವರಿಗೆ ಸೂರ್ಯ ದಶೆ 6 ವರ್ಷ ಇರುತ್ತೆ. 6 ವರ್ಷ ಸೂರ್ಯ ದಶೆ ಇದ್ದಾಗ ಆ ಒಂದು, ಯಾಕಂದ್ರೆ ಅವರ ಒಂದು ಅಧಿಪತಿ ನಕ್ಷತ್ರಾಧಿಪತಿ ರವಿನೇ ಆಗಿರೋದ್ರಿಂದ ಅದು ಇವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಈ ನಕ್ಷತ್ರದವ್ರಿಗೆ ಆ ಎ I O A ಅಂದ್ರೆ ಆ ಇ ಉ ಅನ್ನೋ ಅಕ್ಷರ ಅತಿ ಹೆಚ್ಚು ಸೂಕ್ತ ಅಂತ ಹೇಳ್ತೀನಿ. ಹಾಗೆ ಈ ಸೂರ್ಯ ರವಿ ಮೇಷದಲ್ಲಿ ಉಚ್ಚ ಸ್ಥಾನ, ತುಲಾದಲ್ಲಿ ನೀಚ ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಹಾಗೆ ಗುಣ ಅಂತ ಬಂದಾಗ ಈ ನಕ್ಷತ್ರದವರು, ಕೃತಿಕಾ ನಕ್ಷತ್ರದವರು ತುಂಬಾ ಒಂದೆಡೆ ತುಂಬಾ ಪ್ರತಿಭಾವಂತರು ಕೂಡ ಇವರೇ ಆಗಿರ್ತಾರೆ. ಆದ್ರೆ ತುಂಬಾ ಅಹಂಕಾರಿಗಳು ಕೂಡ ಇವರೇ ಆಗಿರ್ತಾರೆ. ಈ ಕೃತಿಕಾ ನಕ್ಷತ್ರದವರೆಲ್ಲ ಅಹಂಕಾರಕ್ಕೆ ಏನು ಕಮ್ಮಿ ಇರೋದಿಲ್ಲ. ಯಾರ ವಿಚಾರದಲ್ಲೂ ಹೋಗ್ಬೇಡಿ ಅಂದ್ರೆ ಯಾರ ವಿಚಾರಕ್ಕಾದ್ರೂ ಮೂಗ್ ತೋರ್ಸಿ ಒಂಥರ ಇವ್ರ ಅಹಂನ ತೋರ್ಸ್ಕೊಳ್ತಾರೆ ಕೃತಿಕಾ ನಕ್ಷತ್ರದವರು. ನಿಮ್ ಮನೇಲಿ ಯಾರಾದ್ರೂ ಕೃತಿಕಾ ನಕ್ಷತ್ರದವ್ರು ಇದ್ರೆ ಅವ್ರನ್ನ ನೀವ್ ಒಂದ್ಸತಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಇವರು ಸ್ವಾತಂತ್ರ್ಯವಾಗಿರೋದಕ್ಕೆ ಬಯಸ್ತಾರೆ. ಅಂದ್ರೆ ಇವ್ರ ಮಾತು ಇನ್ನೊಬ್ರು ಕೇಳ್ಬೇಕು, ಬೇರೆಯವರ ಮಾತು ಇವ್ರು ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ. ಇವ್ರು ಏನ್ ಅನ್ಕೊಂಡ್ರೆ ಅದೇ ನಡಿಬೇಕು ಅನ್ನೋ ಒಂದು ಗುಂಗಲ್ಲಿರ್ತಾರೆ.
ಅವಾಗ ಏನಾಗುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಇವ್ರು ಹೇಳಿದ್ ನಾವ್ ಯಾಕೆ ಕೇಳ್ಬೇಕು ಅಂತ. ಈ ಒಂದು ಸೆಕ್ಟರ್ ಅಲ್ಲಿ ಏನಾಗುತ್ತೆ ಗೊತ್ತಾ, ಈ ಜನರೇಷನ್ ಅಲ್ಲಿ ಯಾರೂನು ಯಾರ ಮಾತು ಕೇಳೋದಿಲ್ಲ, ತಂದೆ ಮಾತು ಮಕ್ಳು ಕೇಳೋದಿಲ್ಲ. ಈ ಕಾಲ ಹಾಗ್ ಬದ್ಲಾಗಿದೆ. ಹಾಗಾಗಿ ಯಾರು ಯಾರ ಮಾತನ್ನು ಕೇಳೋದಿಲ್ಲ. ನೋಡಿ, ಇವರಲ್ಲಿ ಏನಾಗುತ್ತೆ ಅಂತಂದ್ರೆ ಸಂಪ್ರದಾಯ ಹೇಗೆ ಅಂತಂದ್ರೆ ಪುರಾತನ ಕಂದ ವಿಚಾರಗಳನ್ನ ಇವರೆಲ್ಲ ನಂಬಲ್ಲ. ಅಂದ್ರೆ ಪುರಾತನ ಕಾಲದ ಒಂದು ವಿಚಾರಗಳಾಗಿರ್ಬೋದು, ಹಳೆ ಕಾಲದ ಒಂದು ವಿಚಾರವಾಗಿರ್ಬೋದು, ಅದು ಯಾವ್ದನ್ನು ಕೂಡ ಇವರು ನಂಬಲ್ಲ. ಅಂದ್ರೆ ಇವರು ನಾಸ್ತಿಕರಾಗಿರ್ತಾರೆ. ಆ ದೇವ್ರನ್ನ ನಂಬೋದಾಗ್ಲಿ, ಆ ಪೂಜೆ ಈ ಪೂಜೆ, ಈ ಕೃತಿಕಾ ನಕ್ಷತ್ರದವರು ಅತಿ ಹೆಚ್ಚು ಇವುಗಳ ಕಡೆ ಗಮನ ಕೊಡಲ್ಲ. ನಾವು ಏನ್ ಬದುಕ್ತಾ ಇದೀವಿ ಅದೇ ನಮ್ ಬದುಕು ಅನ್ನೋ ರೀತಿ ಇವ್ರು ಇರ್ತಾರೆ. ಹಾಗೆ ಇವರು ಮನೆ ಗೃಹ ಕೃತ್ಯಗಳಲ್ಲಿ ತುಂಬಾ ನ್ಯೂ ಐಟಮ್ಸ್ ಅಂದ್ರೆ ಜೀವನ ಶೈಲಿ ಕೂಡ ಇವರು ಬದಲಾಯಿಸ್ಕೊಳ್ತಾ ಇರ್ತಾರೆ. ತುಂಬಾ ಬೋಲ್ಡ್ ಆಗಿರೋದು, ಹೀಗೆ ಇರ್ಬೇಕು ಅನ್ನೋದು ಇವರ ಒಂದು ಸೆಕ್ಟರ್ ಆಗಿರುತ್ತೆ. ಹಾಗೆ ಪ್ರತಿಷ್ಠಿತ ಪ್ರಸಿದ್ಧತೆಗಳನ್ನ ಇವರು ತುಂಬಾ ಪಡಿತಾ ಹೋಗ್ತಾರೆ ಅಂತ ಹೇಳ್ಬೋದು. ಈ ಕೃತಿಕಾ ನಕ್ಷತ್ರದವರು ಅತಿ ಹೆಚ್ಚು ಪ್ರಸಿದ್ಧಿಗೆ ಒಳಗಾಗ್ತಾರೆ. ನೋಡಿ, ಈ ಕೃತಿಕಾ ನಕ್ಷತ್ರದವ್ರದ್ದು ಒಂದು ಗುಣ ಏನಪ್ಪಾ ಅಂತಂದ್ರೆ ತುಂಬಾ ಸ್ವಾಭಿಮಾನಿಗಳು. ಆ ಸ್ವಾಭಿಮಾನ ಜಾಸ್ತಿ ಇರೋದಕ್ಕೆ ಅಹಂಕಾರನೂ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಇವ್ರಿಗೆ ಹೆಲ್ತ್ ಅಂತ ಬಂದಾಗ ಅತಿ ಬೇಗ ಇವ್ರಿಗೂ ಕೂಡ ಹಲ್ಲಿನ ಒಂದು ತೊಂದರೆ ಆಗತ್ತೆ. ಜೊತೆಗೆ ದೃಷ್ಟಿ, ಕಣ್ಣಿನ ಒಂದು ದೃಷ್ಟಿ ಕೂಡ ಬೇಗ ಬರುತ್ತೆ ಅವ್ರಿಗೆ. ಕಣ್ಣು ಬೇಗ ಮಂಜಾಗೋದು, ಅತಿ ಚಿಕ್ಕ ವಯಸ್ಸಿಗೆ ಇವರು ಸ್ಪೆಕ್ಸ್ ಹಾಕೋದು ಅಥವಾ ಕಣ್ಣಿನ ಒಂದು ಆಪರೇಷನ್ ಆಗೋದು, ಸ್ವಲ್ಪ ಏಜ್ ಆಗ್ತಿದ್ರೆ ಬೇಗ ಕಣ್ಣನ್ನ ಕಳ್ಕೊಳ್ಳೋ ಅಂತದ್ದು. ಅಂಧಕಾರದಲ್ಲಿ ಇರೋರು ಕೂಡ, ಕಣ್ಣು ಇಲ್ದೇ ಇರೋರು ಕೂಡ ಇದೇ ನಕ್ಷತ್ರದವರಾಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ಇವ್ರಿಗೆ ಮೂಲ ವ್ಯಾಧಿ ಅಂದ್ರೆ ಪೈಲ್ಸ್, ಈ ಯಾವಾಗ್ಲೂ ಈ ಸಮಸ್ಯೆ ಇವ್ರನ್ನ ಕಾಡ್ತಾ ಇರುತ್ತೆ. ಬಲಹೀನ ದೃಷ್ಟಿ, ಮೂಲವ್ಯಾಧಿ ಮತ್ತೆ ಕ್ಷಯ ಅನ್ನೋದು ಕೂಡ ಇವ್ರಿಗೆ ಇರುತ್ತೆ. ಈ ನಕ್ಷತ್ರದವರು ಕೆಲವೊಂದು ನಕ್ಷತ್ರಗಳನ್ನ ಇವರು ಪಾಲಿಸ್ಬೇಕಾಗತ್ತೆ. ಈ ಕೃತಿಕಾ ನಕ್ಷತ್ರದವರು ಅವರ ಒಂದು ರೋಹಿಣಿ ಹಸ್ತ ಶ್ರವಣ, ಈ ನಕ್ಷತ್ರದವರು ಇವ್ರಿಗೆ ತುಂಬಾ ಸಂಪತ್ತನ್ನ ತಂದ್ಕೊಡ್ತಾರೆ. ಈ ನಕ್ಷತ್ರದ ದಿನ ಇವ್ರು ಏನ್ ಕೆಲ್ಸ ಬೇಕಾದ್ರೂ ಮಾಡ್ಬೋದು, ತುಂಬಾ ವೃದ್ಧಿ ಆಗತ್ತೆ. ಹಾಗೆ ಕೃತಿಕಾ ನಕ್ಷತ್ರದವ್ರಿಗೆ ಮೃಗಶಿರ ಚಿತ್ತ ಧನಿಷ್ಠ, ಇದು ತುಂಬಾ ವಿಪತ್ತನ್ನ ತಂದ್ಕೊಡುವಂತ ಒಂದು ನಕ್ಷತ್ರ ಆಗಿರುತ್ತೆ. ಈ ದಿನಗಳಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತೀನಿ. ಹಾಗೆ ಆರಿದ್ರ ಸ್ವಾತಿ ಶತಭಿಷ, ಈ ನಕ್ಷತ್ರ ರಾಹು ನಕ್ಷತ್ರ ತುಂಬಾ ಕ್ಷೇಮ, ಅವರ ವೃದ್ಧಿ, ಅವರ ಯೋಗ ಎಲ್ಲ ಕೂಡ ಈ ಒಂದು ರಾಹು ನಕ್ಷತ್ರದಲ್ಲಿ ಆ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಅವರು ಕ್ಷೇಮವಾಗಿರ್ತಾರೆ ಅಂತ ಅರ್ಥ. ನೋಡಿ, ಪುನರ್ವಸು ವಿಶಾಖ ಪೂರ್ವಭದ್ರ, ಇದು ಪ್ರತ್ಯಕ್ ತಾರೆ ಅಂದ್ರೆ ಅವ್ರಿಗೆ ತುಂಬಾ ನೋವನ್ನ ತಂದ್ಕೊಡುವಂತ ನಕ್ಷತ್ರಗಳಾಗಿರ್ತವೆ. ಈ ನಕ್ಷತ್ರದವರಾಗಿರ್ಲಿ, ಈ ನಕ್ಷತ್ರ ಯಾವತ್ ಯಾವತ್ ಬಂದಿರುತ್ತೆ ಅವತ್ತಾಗಿರ್ಲಿ, ಇವ್ರು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಒಂದಲ್ಲ ಒಂದು ಸಣ್ಣ ಒಂದು ನೋವನ್ನ ಇವ್ರ ಲೈಫಲ್ಲಿ ಆ ದಿನ ಅವ್ರ ಕಣ್ಣಲ್ಲಿ ನೀರ್ ಹಾಕಿ ಹಾಕ್ತಾರೆ ಅಂತ ಹೇಳ್ತೀನಿ. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭದ್ರ ಇದು ಸಾಧಕ ತಾರೆ. ಏನ್ ಬೇಕಾದ್ರೂ ಸಾಧಿಸ್ತಾರೆ. ಈ ನಕ್ಷತ್ರದವ್ರ ಜೊತೆಗಿರ್ಬೋದು ಅಥವಾ ಈ ನಕ್ಷತ್ರ ಬಂದಿರ್ಬೋದು, ಅವತ್ತಿನ ದಿನ ಇವ್ರಿಗೆ ಸೂಪರ್ ಅಂತ ಹೇಳ್ಬೋದು. ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ನಕ್ಷತ್ರಗಳ ದಿನ ಬುಧನ ನಕ್ಷತ್ರ ಇವ್ರಿಗೆ ತುಂಬಾ ಆಪೋಸಿಟ್. ಯಾವ ಕೆಲ್ಸನೂ ಕೂಡ ಮಾಡಬಾರ್ದು, ತುಂಬಾ ಕೆಟ್ಟ ದಿನ ಅಂತ ಹೇಳ್ತೀನಿ. ಹಾಗೆ ನೋಡಿ ಅಶ್ವಿನಿ ಮಕ ಮೂಲ, ಇದು ಅವ್ರಿಗೆ ಮಿತ್ರ ತಾರೆ, ಫ್ರೆಂಡ್. ಈ ನಕ್ಷತ್ರಗಳ ದಿನ ಇವರು ತುಂಬಾ ಸೂಪರ್ ಆಗಿರ್ತಾರೆ, ಎಂಜಾಯ್ ಮಾಡ್ತಾರೆ, ಹ್ಯಾಪಿ ಆಗಿರ್ತಾರೆ. ಹಾಗೆ ಭರಣಿ, ಪುಬ್ಬ, ಪೂರ್ವಷಡ ಈ ನಕ್ಷತ್ರ ತುಂಬಾ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತೀನಿ. ಈ ಮೂರ್ ನಕ್ಷತ್ರ ಯಾವತ್ ಯಾವತ್ ಬಂದಿರುತ್ತೆ ಅವರು ಪಿಕ್ನಿಕ್ ಮಾಡೋದು, ಫ್ರೆಂಡ್ಸ್ ಜೊತೆ ಹೋಗೋದು, ಫ್ರೆಂಡ್ಸ್ ಜೊತೆ ಅತಿ ಹೆಚ್ಚು ಕಾಲ ಕಳೆಯೋದು, ಇಲ್ಲ ಅವರು ಯಾರಾದ್ರೂ ಪಾರ್ಟ್ನರ್ ಆಗಿದ್ರೆ ನಕ್ಷತ್ರದವರು ಅವತ್ತು ಲಾಭವನ್ನ ನೋಡೋದು, ಇದೆಲ್ಲ ಕೂಡ ಈ ಕೃತಿಕಾ ನಕ್ಷತ್ರದವ್ರಿಗೆ ಅವ್ರ ಲೈಫ್ ಅಲ್ಲಿ ನಡೆಯುತ್ತೆ. ಇದನ್ನ ಇವರು ಫಾಲೋ ಮಾಡ್ಬೇಕು. ನಾನಿವಾಗ ಹೇಳ್ದೆ ಯಾವ ನಕ್ಷತ್ರ ತುಂಬಾ ನಿಮ್ಗೆ ಸಂಪತ್ತು ತಂದ್ಕೊಡುತ್ತೆ, ಅದೇ ಯಾವ ನಕ್ಷತ್ರ ನಿಮ್ಗೆ ತುಂಬಾ ಕೆಟ್ಟ ಒಂದು ಫಲಗಳನ್ನ ಕೊಡುತ್ತೆ ಅನ್ನೋದನ್ನ ನೋಡ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ನೀವು ನಿಮ್ಮ ಒಂದು ನಕ್ಷತ್ರಗಳ ದಿನಗಳನ್ನ ನೀವು ಅದ್ರಲ್ಲೇ ನೀವು ಟ್ಯೂನ್ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ ಕೃತಿಕಾ ನಕ್ಷತ್ರ, ಕೃತಿಕಾ ನಕ್ಷತ್ರದವ್ರಿಗೆ ಹೇಳ್ದೆ ಸೂರ್ಯ, ರವಿ, ಈ ರವಿಯ ಒಂದು ಕ್ವಾಲಿಟಿ ತುಂಬಾ ಕೃತಿಕಾ ನಕ್ಷತ್ರದಲ್ಲಿ ಇರುತ್ತೆ. ಹಾಗಾಗಿ ಇವರು ಆ ರವಿಗೆ ಸಂಬಂಧಪಟ್ಟಿರೋದು, ಮತ್ತೆ ಶುಕ್ರನು ಕೂಡ, ಶುಕ್ರ ವೃಷಭ ರಾಶಿಯಲ್ಲೂ ಬರುತ್ತೆ. ಹಾಗಾಗಿ ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂತ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಇದನ್ನ ಇಟ್ಕೊಂಡಾಗ ತುಂಬಾ ಯೋಗ, ಯೋಗದಲ್ಲಿ ಯೋಗ. ಮತ್ತೆ ನೀವು ಒಂದು ಗವರ್ಮೆಂಟ್ ಕೆಲ್ಸ ಆಗಿರ್ಬೋದು, ಕಾನೂನು ವಿಚಾರ ಆಗಿರ್ಬೋದು, ಯಾರೆಲ್ಲ ಕೃತಿಕಾ ನಕ್ಷತ್ರದವರು ಅತಿ ಹೆಚ್ಚು ರಾಜಕೀಯದಲ್ಲಿ ಇರ್ತಾರೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾರೆ, ತುಂಬಾ ಚೆನ್ನಾಗಿ ಓದ್ತಾರೆ. ಯಾಕಂದ್ರೆ ಅವರು ಕರ್ತವ್ಯ ನಿಷ್ಠರಾಗಿರ್ತಾರೆ, ಯಾವ್ದು ಕರ್ತವ್ಯ ಪಾಲನೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಈ ಗೌರ್ಮೆಂಟ್ ಜಾಬ್ ಏನಿರುತ್ತೆ, ಈ ರಾಜಕೀಯ ಏನಿರುತ್ತೆ, ಇದೆಲ್ಲವೂ ಕೂಡ ಈ ಕೃತಿಕಾ ನಕ್ಷತ್ರದವರಲ್ಲೇ ಇರುತ್ತೆ. ಹಾಗಾಗಿ ನೀವು ಇದನ್ನ ನಿಮ್ಮ ಯೋಗವನ್ನ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ ನಿಮ್ಮ ನಕ್ಷತ್ರಕ್ಕೆ ಬೇಕಾಗಿರುವಂತಹ ಒಂದು ಸ್ಟೋನ್, ಒಂದು ಬ್ರೇಸ್ಲೆಟ್ ನಮ್ಮ ನಂಬರ್ಗೆ ಕರೆ ಮಾಡಿ ಲೈಫ್ ಟೈಮ್ ಉಪಯೋಗಿಸಿ. ಯಾವಾಗ್ಲೂ ನಿಮ್ ಪರ್ಸಲ್ಲಿ ಇಟ್ಕೊಳ್ಳಿ, ನಿಮ್ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ, ನಿಮ್ ಕೈಯಲ್ಲಿ ಹಾಕೊಳ್ಳಿ, ನಿಮ್ಮ ಆಫೀಸ್ ಟೇಬಲ್ ಮೇಲೆ ಇಟ್ಕೊಳ್ಳಿ. ತುಂಬಾ ಯೋಗ ನೋಡ್ತೀರಿ, ತುಂಬಾ ರಿಚ್ ಇರ್ತೀರಿ, ತುಂಬಾ ರಿಚ್ ಆಗ್ತೀರಿ, ನಿಮ್ಮ ಸಾಧನೆಯತ್ತ ಗುರಿ ಮಾಡ್ತೀರಿ ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಧನ್ಯವಾದ.